ಮೇಡಮ್ ನೀವು ಹುಟ್ದಾಗಿಂದ ಎಷ್ಟು ಕ್ಯೂಟಾ ಅಥವಾ ಇತ್ತೀಚೆಗೆ ಇಷ್ಟೊಂದು ಕ್ಯೂಟ್
ಕಂಟೆಂಟ್ಗೋಸ್ಕರ ಏನೇನೆಲ್ಲ ಹೇಳ್ತೀರಲ್ಲ ಕ್ಯಾಮ್ರಾ ಆನ್ ಮಾಡಿ ಮಾತಾಡ್ತಿರೋದು ನಾನು ಕಂಟೆಂಟ್ಗೋಸ್ಕರ ಮೇಡಮ್ ಮೇಡಮ್ ಈಗಲೂ ಹೇಳ್ತಿದ್ದೀನಿ ಕ್ಯಾಮ್ರಾ ಆನ್ ಆಗಿರೋದು ಕೇಳ್ತೀನಿ.
ಆ ಥರ ನೀವು ಕ್ಯೂಟ್ ಆಗಿಲ್ಲ ಅಂತ ಹೇಳ್ತಿರೋದು
ಸೊ ನೀನ್ ಏನ್ ಹೇಳ್ತಿರೋದು ಅವ್ನು ಸುಳ್ಳು ಹೇಳ್ತಿರೋದು ಅಂತ
ಕ್ಯೂಟ್ ಆಗಿ ಕ್ಯಾಮ್ರಾ ಆಫ್ ಮಾಡಿದ್ದನ್ನ ಹೇಳಕ್ ಹೇಳಿ ನಾನು ಹೋಗ್ತೀನಿ. ಅವನು ಕಂಟೆಂಟ್ಗೋಸ್ಕರ ಹೇಳ್ತಿರೋದು ನಿಮ್ಮ ಹತ್ರ.
ನೀವು ಹುಟ್ದಾಗಿಂದ ಎಷ್ಟು ಕ್ಯೂಟ್ ಅಥವಾ ಇತ್ತೀಚೆಗೆ ಇಷ್ಟೊಂದು ಕ್ಯೂಟ್ ಆಗಿರೋದು
ನೋಡೋ ಪಾಪ ಸೋ ಕ್ಯೂಟ್.
ಎಲ್ಲರಿಗೂ ಇದೇ ಡೈಲಾಗ್
ಹುಡುಗರ್ಗೂ ಇದೆ ಹೇಳ್ತಾನೆ.
ಅಲ್ಲ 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 ಬೇಡ ಇರಿ ಇರಿ ಒಂದು ನಿಮಿಷ ಇರಿ ಇವಾಗ ಇದು ಇದೊಂದು ಇವಾಗ ಮೇಡಮ್ ನಿಮಗೆ ತರುಣ್ ಸರ್ ಕ್ಯೂಟ್ ಕಾಣಿಸಲ್ವಾ?
ಹುಡುಗರಿಗೂ ಅದೇ ಹೇಳ್ತಾನೆ ಹುಡುಗಿಯರಿಗೂ ಒಂದೊಂದ್ಸಲ ನನಗೆ ಹೇಳ್ತಾನೆ ನಂಗೆ.
ಕಾಣಿಸ್ತಾರಲ್ಲ ಮತ್ತೆ ಹುಡುಗರು ಕ್ಯೂಟ್ ಆಗಿರ್ಬಾರ್ದು.
Is very cute.
ಹುಡುಗಿರ್ ಕಾಣಿಸ್ರೆ ಓಕೆ ಕಣೋ, ನಿನಗೆ ಯಾಕೋ ಕಾಣಿಸ್ಬೇಕು?
ಬಟ್ ಆದ್ರೂ ಈ ಡೈಲಾಗ್ ಎಲ್ಲ ಕಡೆ ಹೇಳ್ತಿರೋದು.
ಮ್ಯಾಮ್, ಎಲ್ಲ ಹುಡುಗರಿಗೂ ಹೇಳ್ತಾನೆ.
ಏ ಎಲ್ರು ಕ್ಯೂಟ್ ಆಗಿರ್ಬೇಕು, ಎಲ್ರಿಗೂ ಆಸೆ ಇರುತ್ತಲ್ವಾ ಮೇಡಮ್? ಎಲ್ಲ ಎಲ್ರಿಗೂ ಆಸೆ ಇರುತ್ತಲ್ಲ.
ನೀನೆಲ್ಲ ಹುಡುಗಿರ್ಗಂತೂ ಪಕ್ಕ.
ಪಕ್ಕ ಹುಡುಗರಿಗೆ ಎಲ್ಲರಿಗೂ.
ಹಾ, ಕನ್ಫರ್ಮ್ ಕನ್ಫರ್ಮ್. ಪಕ್ಕಾ ಹಾಕ್ತೀನಿ ನಿನ್ನ ತೋಸಿ.